ಸರ್, 12 ಕೋಟಿ ಏನು ಹೇಳಿ ಸರ್, ಅದನ್ನ ಎಲ್ಲ ಜಿಲ್ಲೆಗೆ ಬಂದಿರೋದ ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ?
12 ಕೋಟಿ ಫ್ಲಡ್ಗೆ ರೇ, 12 ಕೋಟಿಗೆ ಫ್ಲಡ್ ಡ್ಯಾಮೇಜಿಗೆ ದುಡ್ಡು ಕೊಟ್ಟವ್ರೆ ಸರ್ಕಾರದಿಂದ.
ರಾಜ್ಯ ಸರ್ಕಾರ.
ಇವತ್ತುವರೆಗೆ ಫ್ಲಡ್ ಡ್ಯಾಮೇಜ್ ಆಗಿ ಒಂದು ರೂಪಾಯಿನೂ ರಿಲೀಸ್ ಮಾಡಿಲ್ಲ. ಫ್ಲಡ್ ಡ್ಯಾಮೇಜ್ದು DC ಆಫೀಸಲ್ಲೇ ಬಿದ್ದೈತೆ. 12 ಕೋಟಿ, 8-10 ಕೋಟಿ ಕೊಟ್ಟರೆ ಫ್ಲಡ್ ಡ್ಯಾಮೇಜ್ ದುಡ್ಡು ಕೊಟ್ಟರದ ಕೊಡಬಾರ್ದಾ? ಇಡೀ ತಾಲೂಕು ಎಂಟೇ ಹಚ್ಬಾರ್ದಾ? ಆಮೇಲೆ ಇದ್ರದ್ದು 1.5 ಕೋಟಿ ಹಂಗೆ ಇಟ್ಕೊಂಡು ಕೂತವ್ರೆ, ಜಿಲ್ಲಾ ಮಿನಿಸ್ಟರ್ ಕೊಡಬೇಕು ಅಂತ. ಹಂಗಾರೆ ನಾವು MLAಗಳೇನು ಮಾಡೋಕ್ಕೆ?
ಯಾವ್ದು 1.5 ಕೋಟಿ ಯಾವುದು ಸರ್?
ಅದೇ ಇದು ಎಂಥದಪ್ಪ DFF fund ಇದ್ರದ್ದು ನಮ್ಮ ಜಿಲ್ಲೆಯ ಎಲ್ಲ ಇದರಿಂದ ಗಣಿದು ಇದು DLF ಎಂಥದ್ದು DLFದು ಜಿಲ್ಲೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಲ್ಲಿ 6 ಕೋಟಿ ಚಿಲ್ಲರೆ ಅದು ತಗೊಂಡು ನಮ್ಗೆ 60-60 ಸಾವಿರ ಕೊಟ್ಟು 60 ಅದು ತಗೊಳಕ್ಕೆ 2 ವರ್ಷ ಬೇಕಾಯ್ತು. 60,000 ತಗೊಳಕ್ಕೆ 2 ವರ್ಷ ಆಯಿತು,
60 ಲಕ್ಷ.
60 ಲಕ್ಷ ತಗೊಳಕ್ಕೆ. ಬಾಕಿ ಜಿಲ್ಲಾ ಮಿನಿಸ್ಟ್ರಿಗೆ 1.5 ಕೋಟಿ. ಜಿಲ್ಲಾ ಪಂಚಾಯತ್ ನೋಡಿದರೆ ಅವ್ರದ್ದು ಒಂಥರ, ಅವರು 3.5 ಕೋಟಿ ಜಿಲ್ಲಾ ಮಿನಿಸ್ಟ್ರಿಗೆ ಅಂತ ಇಟ್ಕೊಂಡವ್ರೆ. ಈ ಥರ ಆದರೆ ಏನಂತ ಯಾಕೆ ಜಿಲ್ಲಾ ಪಂಚಾಯತಿ ಓಲಿ 4 ವರ್ಷ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ನಡೆಸಿ 2 ವರ್ಷ ಆಯ್ತು ಈ ಸರ್ಕಾರ ಬಂದು ಯಾಕೆ ಮಾಡಬಾರ್ದು? ದಿನ ಕೋರ್ಟ್ಗೆ ಮೇ ತಿಂಗಳಿಗೆ ಮಾಡ್ತೀವಿ, ಜೂನಿಗೆ ಮಾಡ್ತೀವಿ. ಒಟ್ಟಲ್ಲಿ ಅಧಿಕಾರಿಗಳು ಲೂಟಿ ಮಾಡೋಕ್ಕೆ ಜಿಲ್ಲಾ ಪಂಚಾಯತ್ ಚುನಾವಣೆ ಮುಂದೂಡ್ಕೊಂಡು ಹೋಗ್ತಾರೆ.
ಸರ್, ಗೃಹಜ್ಯೋತಿ
ಹಾಂ,
ದುಡ್ಡನ್ನ ಸರ್ಕಾರ ಕೊಡದಿದ್ರೆ ಜನರಿಂದ ವಸೂಲಿ ಮಾಡ್ತೀವಿ ಅಂತೇಳಿ KERC ಎದುರುಗಡೆ ಎಸ್ಕಾಂ ಅವರು ಹೇಳ್ಕೊಂಡಿದ್ದಾರೆ ಸರ್.
ಏನಂತ ನೋಡಿ ಸರ್,
ಸಬ್ಸಿಡಿ ಹಣನ ಕೊಡದೇ ಇದ್ರೆ ಜನರಿಂದ ನಾವು ತಗೋಬೇಕಾಗತ್ತೆ ಅಂತ KERC ಎದುರುಗಡೆ ಎಸ್ಕಾಮು.
ನನಗೆ ಗೊತ್ತು. ಈಗ ನೋಡಪ್ಪ, ನಾನು ಹೇಳೋದು ಆ ಕತೆ ಕೇಳಿಬಿಟ್ರೆ ನೀವು ವಿದ್ಯುತ್ ಶಕ್ತಿ ಇಲಾಖೆದು ಒಂದು TC ಹಾಕೋಕ್ಕೆ 5,000 ಬೇಕಾಗುತ್ತೆ. TC ಹಾಕೋಕ್ಕೆ 5,000. ನಾನು 5,000 ರೂಪಾಯಿಗೆ ನಾನೇ ವಿದ್ಯುತ್ ಮಂತ್ರಿಯಾಗಿ ಪರ್ಮನೆಂಟಾಗಿ ನಿಮಗೆ TC ಹಾಕ್ಕೊಡ್ತೀನಿ. 5,000 ರೂಪಾಯಿ ಕೊಟ್ಬಿಟ್ರೆ ನಿಮ್ಗೆ ಪೂರ್ತಿ ನಿಮ್ಮದೇ ಮ್ಯಾನೇಜ್ಮೆಂಟ್ ಅವ್ರಿಗೆ ಯಾರಿರ್ತಾರೆ. ನನ್ನ ಕಾಲದಲ್ಲಿ ಮಾಡಿದ್ದೆ 95,000 ರೂಪಾಯಿ ವಿದ್ಯುತ್ ಇಲಾಖೆಯಿಂದ ಕೊಡೋದು, 5,000 ರೂಪಾಯಿನ ಏನಂದ್ರೆ ನೋಡ್ರೆ ಕಟ್ಟಿಬಿಟ್ರೆ 25 KV ಅವ್ರಿಗೆ ಇಂಡಿವಿಜುವಲ್. ಈಗ ಒಂದು TC ತಗೊಳ್ಳೋಕ್ಕೆ ಆ ಲೈನ್ ಮ್ಯಾನ್ 5,000 ಕೊಡಬೇಕು, ಅವ್ನು ಲೈನ್ ಮ್ಯಾನ್ ಕೊಟ್ಟು ಇಂಜಿನಿಯರಿಗೆ ಕೊಟ್ಟು, ಆಮೇಲೆ ಕೆಲವರು ನನ್ನಿಂದ ಫೋನ್ ಬರಬೇಕು ಅಂತಾರೆ. ಫೋನ್ ಬಂದರೆ ಮಾತ್ರ TC ಹಾಕಬೇಕು, ಇಲ್ಲಾಂದರೆ ಈಚೆಗೆ ಅದೊಂದು ಸ್ಟಾರ್ಟ್ ಆಯ್ತು KEBನಲ್ಲಿ. ಫೋನ್ ಬಂದರೆ ಮಾತ್ರ TC ಹಾಕಬೇಕು, ಇಲ್ಲವ್ರು ಹಾಕ್ಬೇಡಿ ಅಂತಾರೆ.
ಯಾರು ಫೋನು?
ಹಾಂ, ಯಾರು ಗೊತ್ತಿಲ್ಲಪ್ಪ, ಅವರೇ ಅಧಿಕಾರಿಗಳು ಕೇಳಿ ಕೇಳಿ ಹಂಗಂತ ಅವ್ರೆ.
ಯಾರು ಫೋನು? ಅಲ್ಲ, MPನ MLA ಅಂತ
ಗೊತ್ತಿಲ್ಲಪ್ಪ ನನಗೆ ಅದೇನು ಅಂತ. ನಾನು ಯಾಕೆ ಅವೆಲ್ಲ ನಮ್ಮ ಬಾಯಲ್ಲಿ ಯಾಕೆ ತರ್ತೀರಿ?
ಈಗ.